ಇವಾಗ ಫುಡ್ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀರಾ. ಸೊ ಯಾವಾಗ ಯಾವಾಗಿಂದ ಮಾಡ್ತಾ ಇದ್ದೀರಾ? ಅಂದ್ರೆ ಮೀನ್ಸ್
ಸರ್, ನಾವು ಒಂದು ಎರಡು ವರ್ಷದಿಂದ ಉಪೇಂದ್ರ ಸರ್ ಬರ್ತಡೇ ಮಾಡ್ತಾಯಿದ್ದೀವಿ. ಬೆಳಗ್ಗೆ ಒಂದು ಎರಡು ಸಾವಿರ ಜನಕ್ಕೆ ಕೇಸರಿ ಬಾತು, ಟೊಮೆಟೊ ಬಾತು, ಮದ್ದೂರು ವಡೆ, ಚಟ್ನಿ ಈ ಥರ ಸರ್ವ್ ಮಾಡಿದ್ದೀವಿ. ಅದಾದಮೇಲೆ ಮಧ್ಯಾಹ್ನದ ಊಟಕ್ಕೆ ವಾಂಗಿಬಾತು, ಪಸಲ ಪಲಾವು ಮತ್ತು ಮೊಸರನ್ನ, ಮಸಾಲೆ ವಡೆ ಈ ಥರ ಸರ್ವ್ ಮಾಡ್ತಾರೆ. ಅಪ್ ಟು ಒಂದು ಐದನೇ ಐದು ಗಂಟೆವರೆಗೂ ಎಷ್ಟು ಚೆನ್ನಾಗುತ್ತೋ ಅಷ್ಟು ಚೆನ್ನಾಗಿ ಕೊಡೋಕ್ಕೆ ಸರ್ ಹೇಳಿದ್ದಾರೆ. ಇವಾಗ ಒಂದು ಎರಡೂವರೆ ಸಾವಿರ ಜನಕ್ಕೆ ಪ್ರಿಪೇರ್ ಆಗಿದೆ. ಅದಾದಮೇಲೆ ಜನ ನೋಡಿಕೊಂಡು ಅದೇ ರೀತಿ ಮಾಡ್ತಾ ಹೋಗ್ತೀವಿ ಸರ್.
ಸರ್, ಈಗ ನೀವು ಒಬ್ಬರೇನಾ ಅಥವಾ ಬೇರೆ ಇದು ಇನ್ನೊಬ್ರು ಇದ್ದಾರಾ?
ಇಲ್ಲ ಸರ್, ಒಬ್ಬರೇ.
ನೀವು ಒಬ್ಬರೇನೆ?
ಒಬ್ಬರೇ.
ಫುಡ್ ಎಲ್ಲ ನೀವು ಒಬ್ಬರೇ?
ಈ ಊಟದೆಲ್ಲ ನಮ್ಗೆ ಇನ್ಚಾರ್ಜ್ ಕೊಟ್ಟಿದ್ದಾರೆ, ನಾವು ಮಾಡ್ತಾಯಿದ್ದೀವಿ ಸರ್. ರೇಗಂಟಿ ವಾಸವಿ ಕ್ಯಾಟ್ರಿಂಗ್ ಅಂತ.
ಓಕೆ, ಎಲ್ಲಿ ಪ್ರಿಪೇರ್ ಮಾಡಿ ಎಲ್ಲಿ ಮಾಡ್ತಾರೆ? ಬೇರೆ ಕಡೆಯಿಂದ ಮಾಡ್ಕೊಬರ್ತೀರಾ?
ಸರ್, ನೇ ಮಳೆ ಇದ್ದಿದ್ದ ಕಾರಣ ನಾವು ಪ್ರತಿ ವರ್ಷ ಇಲ್ಲೇ ಮಾಡ್ತಿದ್ದಿದ್ದು, ಇಲ್ಲೇ ಪ್ರಿಪ್ರೇಷನ್ ಮಾಡಿ ಇಲ್ಲೇ ಸರ್ವ್ ಮಾಡ್ತಾಯಿದ್ವಿ. ಬಟ್ ಮಳೆ ಇದ್ದಿದ್ದ ಕಾರಣ ನಾವು ಇವಾಗ ನಮ್ಮ ಕಿಚನ್ ಇದೆ ಮಲ್ಲೇಶ್ವರಮಲ್ಲಿ, ಅಲ್ಲಿಂದ ಪ್ರಿಪ್ರೇಷನ್ ಮಾಡಿಕೊಂಡು ಇಲ್ಲಿ ನೋಡಿಕೊಂಡು ಜನಗಳ ಮೂಮೆಂಟ್ ನೋಡಿಕೊಂಡು ತರಿಸ್ಕೊತಾ ಇದ್ದೀವಿ. ಇವಾಗ ಖಾಲಿ ಆದಂಗೆ ಖಾಲಿ ಆದಂಗೆ ತರಿಸ್ತಾ ಇದ್ದೀವಿ.
ಖಾಲಿ ಆದಂಗೆ ಖಾಲಿ ಅಂತ
ಇದುವರೆಗೂ ಆಗಲೇ ಎರಡೂವರೆ ಸಾವಿರ ಜನ ಬಂದಿದೆ, ಇವಾಗ ಇನ್ನೂ ಒಂದು ಸಾವಿರ ಜನದ ರೆಡಿ ಆಗ್ತಾಯಿದೆ.
ನೀವು ಅಲ್ಲಿ ಖಾಲಿ ಆದಂಗೆ ಖಾಲಿ ತೊಗೊಬರ್ತಾ ಇರ್ತೀರಾ?
ಹಾಂ, ಹೌದು ಸರ್.
ಈಗ ಹೋದ ವರ್ಷಕ್ಕೂ ಈ ವರ್ಷಕ್ಕೆ ಏನು ಡಿಫ್ರೆನ್ಸ್ ಇದೆ ಜನ ಅಭಿಮಾನಿಗಳಲ್ಲಿ ಬಂದಿರೋದ್ರಲ್ಲಿ?
ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಏನು ಡಿಫ್ರೆನ್ಸ್ ಹಂಗೆ ಅನಿಸ್ತಾ ಇಲ್ಲ. ಹೋದ ವರ್ಷನೂ ತುಂಬ ಜನ ಇದ್ದರು, ಈ ವರ್ಷನೂ ಆಗಲೇ ನಮ್ಮ ಎಕ್ಸ್ಪೆಕ್ಟೇಷನ್ ಆಗಲೇ ಒಂದು ಎರಡು ಎರಡೂವರೆ ಸಾವಿರ ಜನ ಬರ್ತಾ ಇದ್ದಾರೆ. ಇನ್ನು ಏನನ್ನ ಇನ್ನೂ ಅಭಿಮಾನಿಗಳು ಸಂಜೆವರೆಗೂ, ಆಮೇಲೆ ವೀಕ್ ವೀಕೆಂಡ್ ವೀಕ್ಲಿ ಇರೋದು ಕಾರಣ ಇವತ್ತು ಅಭಿಮಾನಿಗಳು ಸಂಜೆ ಮೇಲೆ ಹೆಚ್ಚಾಗ್ತಾರೆ ಅಂತ ಸರ್ ಹೇಳಿದ್ದಾರೆ.
ರಜಾ ಇಲ್ಲ.
ಬರ್ತಾ ರಜೆ ಇಲ್ಲದೆ ಇರೋ ಕಾರಣ ನಾವು ಅಭಿಮಾನಿಗಳು ಸ್ವಲ್ಪ ಜನ ಬಂದಿದ್ದಾರೆ. ಬಂದವರು ನಾಲ್ಕು ಗಂಟೆ ಮೇಲೆ ಇನ್ನೂ ಜಾಸ್ತಿ ಆಗ್ತಾರೆ ಅಂತ ಇದೆ.
ಓಕೆ, ಎಷ್ಟು ಜನ ವರ್ಕರ್ಸ್ ಇದ್ದಾರೆ ಈಗ ಇಲ್ಲಿ ಕೆಲಸ ಕೆಲಸ ಮಾಡೋಕ್ಕೆ?
ನಮ್ಮ ಹತ್ರ ಸುಮಾರು ಒಂದು ಮೂವತ್ತು ಜನ ಕೆಲಸ ಮಾಡ್ತಾ ಇದ್ದಾರೆ ಈಗ.
ಇದು ಇವತ್ತು ಒಂದು
ಹಾಂ, ಮೂವತ್ತು ಜನ ಸರ್ವ್ ಮಾಡ್ತಾ ಈ ಕೆಲಸಗಾರರಿದ್ದಾರೆ. ಇವಾಗ ಒಂದು ಎರಡು ಕೌಂಟ್ರು ಬೇರೆ ಬೇರೆ ಕೌಂಟ್ರು ಮಾಡಿ ಸರ್ವ್ ಮಾಡ್ತಾ ಇದ್ದೀವಿ ಸರ್.
ಓಕೆ, ಎಷ್ಟು ಗಂಟೆ ತನಕ ಕೊಡ್ತೀರಿ ಈಗ ಇವತ್ತು?
ಐದು ಐದು ಗಂಟೆ ಆರು ಗಂಟೆವರೆಗೂ ಇದು ಹಂಗೆ ನಡೀತಾ ಇರುತ್ತೆ ಸರ್, ಮಾಡ್ತಾ ಇರ್ತೀವಿ ಸರ್.
ಜನ ಜಾಸ್ತಿ ಆದ್ರೂ ಮಾಡ್ತಲೇ ಇರ್ತೀರಿ.
ಸರ್, ಸ್ಪಾನ್ಸರ್ ಇಲ್ಲ?
ಸರ್, ಬೆಳಗ್ಗೆ ಬಾಲಾಜಿ ಸರ್ ಅಂತ ಒಬ್ಬರು ಮಾಡಿಸಿದ್ರು. ಬಾಲಾಜಿ ಸರ್ ಪ್ರತಿ ವರ್ಷ ಬ ಉಪ್ಪಿ ಸರ್ ಬರ್ತಡೇಗೆ ಬಾಲಾಜಿ ಸರ್ ಮಾಡ್ತಾರೆ. ಮಧ್ಯಾಹ್ನ ಉಪ್ಪಿ ಸರೇ ಎಲ್ಲ ಅಭಿಮಾನಿಗಳು ಎಷ್ಟೇ ಜನ ಆಗಲಿ ಅಷ್ಟು ಜನ ಕೊಡಬೇಕು ಅಂತ ನಿನ್ನೆ ಕರೆಸಿ ನಮಗೆ ಏನೇ ಆಗಲಿ ಹೆಚ್ಚು ಕಮ್ಮಿ ಒಂದು ಐಟಮ್ ಜ ನಮ್ಗೆ ಕಮ್ಮಿ ಆದರೂ ಪರವಾಗಿಲ್ಲ, ಜನಗಳು ಕಮ್ಮಿ ಆಗಬಾರ್ದು. ಸಂಜೆವರೆಗೂ ಒಂದು ರೀತಿಯಾದ ಟೇಸ್ಟಲ್ಲೇ ಆಗಲಿ ಕ್ವಾಂಟಿಟಿ ಆಗಲಿ ಯಾವುದೇ ಕಾರಣಕ್ಕೂ ಕಮ್ಮಿ ಆಗಬಾರ್ದು, ಖಾಲಿ ಆದಂಗೆ ಖಾಲಿ ಆದಂಗೆ ಮಾಡ್ಕೊಂಬರ್ಬೇಕು ಅಂತ ಉಪ್ಪಿ ಸಾರೇ ನಿನ್ನೆ ಕರ್ಸ್ಬಿಟ್ಟು ಹೇಳಿದ್ದಾರೆ.
ಪ್ರತಿ ವರ್ಷ ಉಪ್ಪಿ ಸರ್ ಒಪ್ಸ್ಕೊಳ್ಳೋದು
ಹೌದು ಸರ್, ಬೆಳಗ್ಗೆ ಬೆಳಗ್ಗೆ ಬಾಲಾಜಿ ಸರ್ ಅಂತಿದ್ದಾರೆ, ಬಾಲಾಜಿ ಸರ್ ಮಾಡಿಸ್ತಾರೆ. ಮಧ್ಯಾಹ್ನ ಉಪ್ಪಿ ಸಾರೇ. ಪ್ರತಿ ವರ್ಷನೂ ಹಾಗೆ ಅದೇ ರೀತಿ ನಡ್ಕೊಂಡು ಹೋಗುತ್ತೆ.
ಅಭಿಮಾನಿಗೆ ಅವರೇ ಸ್ವಂತ ಮಾಡ್ಸೋದು.
ಅಭಿಮಾನಿಗಳು ಅವ್ರ ಫ್ರೆಂಡ್. ಹಾಂ.
ಹತ್ತು ಗಂಟೆ ಹತ್ರ ಬೀಳ ಐದು ಗಂಟೆ ಆಗ್ತದೆ ನೀನು ಬರೋಕ್ಕೆ. ಬಂದ್ರೆ ಆಗ್ತದೆ, ಬರಂಗಿದ್ರೆ ಬಂದಿದ್ದ ಇಲ್ಲಿಗೆ ಯಾವಾಗಾದ್ರು. ಇಲ್ಲ ಅಂದ್ರೆ ಮತ್ತೆ.
ಬನ್ನಿ ಅಲ್ಲಿ ತಗೊಂಡು.
ಎಷ್ಟು ಎಷ್ಟು ಕೇಳಲ್ಲ, ಏನಂತ ಕೇಳೋಣ?
ಎಲ್ಲರೂ ಊಟ ಮಾಡಿ, ದಯವಿಟ್ಟು ಊಟ ಮಾಡಿ.
ಅಭಿಮಾನಿಗಳು ಅಣ್ಣ, ನೀವು ಹೇಳಿಲ್ಲ ಅಂದ್ರೆ ನಾನು ಊಟ ಮಾಡ್ಕೊಂಡು ಹೋಗ್ತೀನಿ ಅಣ್ಣ.